ಇವತ್ತು ಕಲಿಗಾಲ, ಕೆಟ್ಟ ಕಲಿಗಾಲ ನೋಡಿ. ತಾಯಿ ತಂದೆಯರನ್ನ ಬೀದಿಗೆ ತಳ್ಳುವಂತ ಕಲಿಗಾಲ. ಸತ್ಯ ಅಲ್ವವ? ಹೆಂಡತಿಯನ್ನ ತಲೆ ಮೇಲೊತ್ತು ತಿರುಗುವಂತ ಕಲಿಗಾಲ. ಹೆಂಡತಿಗೆ ಮುಷ್ಟಾನ್ನ ಹಾಕಿ ಅಪ್ಪ ಅವನಿಗೆ ತಂಗಳನ್ನೂ ಕೂಡ ಹಾಕ್ತಾ ಇರುವಂತ ಕೆಟ್ಟ ಕಲಿಗಾಲ. ಬಂಧು ಬಳಗವನ್ನ ದೂರ ಇಡುವಂತ ಕಲಿಗಾಲ. ಅಣ್ಣ ತಮ್ಮಂದಿರ ನಡುವೆ ಬಾಂಧವ್ಯ ಇಲ್ಲದಂತ ಕಲಿಗಾಲ ನೋಡಿ. ಅಣ್ಣನ ಕಂಡ್ರೆ ತಮ್ಮನಿಗಾಗೋದಿಲ್ಲ, ತಮ್ಮನ ಕಂಡ್ರೆ ಅಣ್ಣನಿಗಾಗೋದಿಲ್ಲ. ನೆನೆ ದಿನ ಎಷ್ಟೋ ಜನ ಹಬ್ಬ ಮಾಡವ್ರೆ, ಅಣ್ಣ ತಮ್ಮದಿರಿಗೆ ಹೊಂದಾಣಿಕೆ ಇಲ್ಲ. ಅವನ ಪಾಡ್ಗವನು, ಇವನ್ ಪಾಡ್ಗೆ ಇವನು. ಒಂದೇ ತಾಯಿ ಮಕ್ಕಳು, ಅವನೆಲ್ಲೋ ಒಂತವು, ಇವನೆಲ್ಲೋ ಒಂತವು. ಏ ನಮ್ಮಟ್ಟಿಲ್ ನಮ್ಮ ಅಪ್ಪನ ಎಡೆ ಕತ್ತೀನಿ, ನಮ್ಮಟ್ಟಿಲ್ ನಮ್ಮ ಅಪ್ಪ. ಎಷ್ಟು ಜನ ಅಪ್ತಿರಿದ್ರಿ ಹಂಗಾರೆ ಇವ್ರಿಗೆ? ಅಣ್ಣ ತಮ್ಮದಿರೆಲ್ಲ ಸೇರಿ ಒಬ್ಬನಿಗೆ ಎಡೆ ಇಕ್ಕೋಕ್ಕಾಗೋಲ್ದಲ್ಲ, ಒಬ್ಬನ ಪೂಜೆ ಮಾಡೋಕ್ಕಾಗೋದಿಲ್ವಲ್ಲ. ಅದಕ್ಕೆ ಈ ಕಲಿಗಾಲ ಎಂಥ ಕಲಿಗಾಲ ಅಂದರೆ ತಂದೆ ತಾಯಿಯರನ್ನ ಬಂಧು ಬಳಗವನ್ನ ದೂರ ಇಡುವಂಥ ಕಲಿಗಾಲ, ಹೆಂಡತಿಯ ಮೇಲೆ ಅನುಮಾನ ಪಡುವಂಥ ಕಲಿಗಾಲ, ಗಂಡನ ಮೇಲೆ ಹೆಂಡತಿ ಅನುಮಾನ ಪಡುವಂಥ ಕಲಿಗಾಲ, ಬಂದವರಿಗೆ ಒಂದು ತುತ್ತ ಅನ್ನ ಹಾಕದೇ ಇರುವಂಥ ಕಲಿಗಾಲ. ಹಳ್ಳಿಲೇನೋ ಇವತ್ತು ಒಂಚೂರು ಅನ್ನ ಬಂದಾಗ ಬಪ್ಪ ಊಟ ಮಾಡುವಂತಾರೆ. ಸಿಟಿಲಿ ಏನಾರ ಹೋದ್ರೆ ಹೋಟಿಲ್ಲೇ ಪಕ್ಕದಲ್ಲೇ ಇದೆ, ಒಂಚೂರು ಊಟ ಮಾಡ್ಕೊ ಬಂದ್ಬಿಡಿ, ನನಗೆ ಯಾಕೋ ಕೈ ಅಳ್ತಾ ಬಂದ್ಬಿಟ್ಟವೆ, ಒಂಚೂರು ಆಗೋದಿಲ್ಲ ಕಣಪ್ಪ ಅಂತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅನ್ನ ಹಾಕಿದ ಮನೆ ಯಾವತ್ತೂ ಕೆಟ್ಟಿಲ್ಲ, ಧರ್ಮ ಮಾಡಿದ ಮನೆ ಯಾವತ್ತೂ ಹಾಳಾಗಿಲ್ಲ, ದಾನ ಮಾಡಿದ ಕೈಗಳು ಯಾವತ್ತೂ ಸೋತೋಗಿಲ್ಲ. ಅದಕ್ಕೆ ನಾವೆಲ್ಲ ತಿಳುವಳಿಕೆ ತಗೊಳ್ಬೇಕಾಗಿದೆ. ನಮ್ಮ ಅಹಂಕಾರವನ್ನು ಬಿಟ್ಟು, ನಮ್ಮ ದುರಹಂಕಾರಗಳನ್ನು ಬಿಟ್ಟು ನಾವೆಲ್ಲ ಪ್ರೀತಿಯಿಂದ ಬದುಕಬೇಕಾಗಿದೆ. ಇವತ್ತು ಕುಡಿತದಿಂದ ಮನೆ ಎಷ್ಟು ಹಾಳಾಗ್ತಾ ಇದೆ. ಇವನು ಎಣ್ಣೆ ಬಾಟ್ಲಿಗೆ ಕೈ ಹಾಕಿದಾಗ ಹೆಂಡತಿ ನೆನಪಾಗೋದಿಲ್ವೇ? ಅವ್ರ ಆ ತಾಯಿ ನೆನಪಾಗೋದಿಲ್ವೇ? ಅವ್ರ ಅಪ್ಪ ನೆನಪಾಗೋದಿಲ್ವಾ? ಅವ್ರ ಮಕ್ಕಳು ನೆನಪಾಗೋದಿಲ್ವಾ? ಕುಡಿದು ಸಿಕ್ಕಾಬಟ್ಟೆ ಜಗಳ ಮಾಡಿದ್ರೆ ಆ ತಾಯಿ ತಂದೆಗಳ ಮನಸ್ಸು ಏನಾಗುತ್ತಪ್ಪ? ಅದಕ್ಕಾಗಿ ನಾವೆಲ್ಲ ಆ ತಾಯಿ ತಂದೆಯರ ಸ್ಮರಣೆಯನ್ನು ಮಾಡಬೇಕು. ತಾಯಿಯೇ ದೊಡ್ಡವಳು ಈ ಜಗತ್ತಿನಲ್ಲಿ, ತಂದೆಯೇ ದೊಡ್ಡವನು. ತಾಯಿ ತನ್ನ ಹರಿದೋದ ಸೀರೆಯಲ್ಲೂ ಕೂಡ ಮಕ್ಕಳ ಮಾನವನ್ನು ಮುಚ್ಚಿಕೊಳ್ಳುವಂತ ದೊಡ್ಡ ಹೆಣ್ಣು ಮಗಳವಳು. ಅವಳ ಪಾದವನ್ನು ಮರೆತರೆ ನಮ್ಗೆ ಎಲ್ಲಿ ಮೋಕ್ಷ ಸಿಗುತ್ತೆ ಸ್ವಾಮಿ? ತಂದೆ ತನ್ನ ಬೆವರನ್ನ ಸುರಿಸಿ ಆ ಬೆವರನ್ನೇ ನಮಗೆ ಅನ್ನವನ್ನಾಗಿ ಕೊಡುವಂತ ಪುಣ್ಯಾತ್ಮ. ಅವರನ್ನು ಮರೆತರೆ ಯಾರಿಗೂ ಸುಖವಿಲ್ಲ. ಇವತ್ತು ನೋಡಿ, ತಂದೆ ತಾಯಿಗಳನ್ನ ಮನೇಲಿ ಊರೊಳಗೆ ಒಬ್ಬಳನ್ನೇ ಬಿಟ್ಬಿಟ್ಟು ಎಲ್ಲ ಹುಡುಗರು ಸಿಟಿಗೆ ಹೋಗಿ ಸೇರ್ಕತಾವ್ರೆ. ಅವ್ರವ್ವ ಅವ್ರ ಅಪ್ಪನ ಒಂದು ವಾರ ತಿಂಗಳಾದ್ರೂ ಬಂದು ನೋಡುವಂಗಿಲ್ಲ. ಅಯ್ಯೋ ಅವಳು ಹೆಂಗೋ ಇರ್ತಾಳೆ ಬಿಡು, ಸೊಸೈಟಿಲಿ ಅಕ್ಕಿ ಬರ್ತದೆ, ಆದ್ರೆ ಪ್ರೀತಿ ಬರಲ್ವಲ್ಲಪ್ಪ.
ಪ್ರೀತಿ ಬರಲ್ವಲ್ಲ ಅಲ್ಲಿ. ಅಕ್ಕಿ ಏನೋ ಬರುತ್ತೆ, ಪ್ರೀತಿ ಬರಲ್ವಲ್ಲ. ಅದನ್ನೆಲ್ಲ ಮರೆತು ತಂದೆ ತಾಯಿಗಳ ಸೇವೆಯನ್ನ ಅನುಗಾಲ ಅನವರತ ಮಾಡಿ. ದೇವಮ್ಮನವ್ರಿಗೇನೋ ವಯಸ್ಸಾಗಿತ್ತು, ಅವ್ರು ಓದಿದ್ರಲ್ಲಿ ಯಾವುದೇ ತೊಂದರೆ ಇಲ್ಲ, ವಯಸ್ಸಾಗಿತ್ತು ಆ ತಾಯಿಗೆ. ಆದ್ರೆ ಶಕುಂತಲಕ್ಕನಿಗೆ ಏನಾಗಿತ್ತಪ್ಪ, ಆ ವಿಧಿ ಅಷ್ಟು ಬೇಗ ಅವ್ರನ್ನ ಕರ್ಕೊಂಡ್ಬಿಟ್ನಲ್ಲ, ಅವ್ರ ಮಕ್ಕಳ ಗತಿ ಏನು, ಅವ್ರ ಯಜಮಾನ್ರ ಗತಿ ಏನು? ಅವ್ರ ಯಜಮಾನ್ರು ಒಂದಿನ ಲೇ ಹೋಗೆ ಬಾರೆ ಅನ್ಲಿಲ್ಲ ಅಂತ ಅಕ್ಕ ಹೇಳ್ತಾ ಇದ್ರು ನಮ್ಮ ಪ್ರಭಾ ಅವರು. ಅಂತ ಒಳ್ಳೆ ಮನುಷ್ಯನನ್ನ ಈ ರೀತಿಯಾಗಿ ಹೊರಟೋಗ್ತಾ ಇದ್ದಾರೆ ಅಂದ್ರೆ ಕಲಿಗಾಲ ಯಾಕೋ ಮುನ್ಸೂಚನೆ ಕೊಡ್ತಾ ಇದೆ, ಅಂತ್ಯವಾಗ್ತಾ ಇದೆ. ಯಾರಿಗಾದ್ರೂ ಒಬ್ರನ್ನ ಮಾತಾಡಿಸಿ, ನಿಮ್ಮವ್ವ ನಿಮ್ಮಪ್ಪ ಹೆಂಗಿದ್ರು ಅಂದ್ರೆ ಅವ್ರಿಗೇನು ತಗರಿದ್ದಂಗೆ ಅವ್ರ ಕಣಪ್ಪ, ಜಮೀನೆಲ್ಲ ಅವರೇ ಮಡಿಕೊಂಡವ್ರೆ, ನಮ್ಗೇನು ಕೊಟ್ಟಿಲ್ಲ ನೋಡಿ. ಜಮೀನಿಗೋಸ್ಕರ ಅಪ್ಪವನ್ನ ಇವತ್ತು ಮಕ್ಕಳು ನೋಡ್ಕೊತಾ ಇರೋದು, ಇಲ್ಲ ಅಂದ್ರೆ ಅದು ಇರ್ತಿರ್ಲಿಲ್ಲ. ಹೀಗೆ ನೋಡಿ ಕಣ್ಣಲ್ಲಿ ನೀರು ಬರ್ಬೋದೇನೋ. ಒಬ್ಬ ಕುಡುಕ ಮಗ, 8 ಎಕರೆ ಜಮೀನಿತ್ತು, ತಂದೆ ತಾಯಿ ಮಗ ಒಬ್ಬನೇ. ಅವ್ರ ಅಪ್ಪ ಅಂದ, ಅಪ್ಪ ಕುಡಿಯೋದು ಬಿಟ್ಬಿಟ್ಟು ಒಂಚೂರು ವ್ಯವಸಾಯ ಮಾಡ್ಲ ಮಗನೇ, ಲೋ ನಮ್ಮ ಬದುಕ ಎಲ್ಲಾರು ಆಡ್ಕತ್ತಾರಕಲ್ಲ, ಒಂಚೂರು ವ್ಯವಸಾಯ ಮಾಡ್ಲ. ಇವನೇನ್ ಮಾಡೋದು, ಉಪ್ಪಿಗೆ ದುಡ್ಡು ಕೊಟ್ರೆ ಹೋಗಿ ಅದರಲ್ಲೂ ಕುಡ್ಕೊಳ್ಳೋದು, ಔಷಧಿ ತಗೋಬಲ್ಲ ಅಂತ ದುಡ್ಡು ಕೊಟ್ರೆ ಅದರಲ್ಲೂ ಕುಡ್ಕೊಳ್ಳೋದು, ನಾಟಿ ಆಳಕ್ಕೆ ದುಡ್ಡು ಕೊಡೋದ್ರೆ ಅದರಲ್ಲೂ ಕುಡ್ಕೊಳ್ಳೋದು, ಹಿಂಗೆ ಮಾಡ್ತಿದ್ದ. ಅವರಪ್ಪ ಅವ್ನು ಬುಟ್ಟೆ ಬುಟ್ಟ, ಎಲ್ಲಾರ ಕುಡ್ಕ ಹಾಳಾಗ್ ಹೋಗುವಂತ. ಹೆಂಗೋ ಆ 8 ಎಕರೆಲಿ 4 ಎಕರೆಲಿ ಸುಮಾರು ಭತ್ತವೋ ರಾಗಿಯೋ ಬೆಳೀತಿದ್ದ. ಯಾರೋ ಪುಣ್ಯಾತ್ಮ ನಮ್ಮ ಅಣ್ಣಂತವನು ಅಂದ್ಬಿಟ್ಟಲ್ಲೋ, ಇವನಿಗೊಂದು ಮದುವೆ ಮಾಡ್ಬಿಡ್ಲ ಸರೋಯ್ತಾನೆ ಇವನು. ನೋಡಿ ಅಲ್ಲೇ ಆದದ್ದು ಎಡವಟ್ಟು, ಹೆಣ್ ತಂದಾಗ್ಲೇ ಆದದ್ದು ಎಡವಟ್ಟು. ಆ ತಾಯಿ ಬಂದವಳೇನೋ ಅತ್ತೆ ಮಾವನ್ ಸೇವೆ ಮಾಡದ್ಲಾ, ಮೊಬೈಲ್ ಹಿಡ್ಕೊಂಡು ರೀಲ್ಸ್ ಮಾಡೋದು, ವಾಣಗಟ್ ಬ್ಯಾಗ್ನ ಆತ ಹಾಕೊಂಡು ಸಿಟಿಗೆ ಹೋಗೋದು ಶುರು ಮಾಡಿದ್ಲು. ಸಂಧ್ಯೆ ಆದ್ಮೇಲೆ ಬಂದು ಗಂಡನಿಗೆ 200 ರೂಪಾಯಿ 300 ರೂಪಾಯಿ ಕೊಟ್ಬಿಡು, ಹೋಗಿ ಕುಡ್ಕೊಬರೋಗ್ರಿ ಅಂತ. ಈ ಗಂಡನಿಗೆ ಏನಾಗೋಯ್ತು, ಹೆಂಡ್ತಿನೇ ದೇವ್ರಾಗೋದ್ರು, ಅಪ್ಪ ಹೋದ್ರು ದೇವ್ಗಳಾಗೋದು. ಕೇಳಿಸ್ಕೊಳ್ಳಿ, ನಿಮ್ಮ ಕಣ್ಣಾಲಿಗಳಲ್ಲಿ ನೀರು ಬರ್ಬೋದೇನೋ. ಹಾಗೇನಾಗೋಯ್ತು, ಮಗ ಏನ್ ಮಾಡ್ದ, ಅವ್ರ ಅಪ್ಪನಿಗೆ ಒಂದಿನ ಕತ್ತನ್ ಪಟ್ಟಿ ಹಿಡ್ಕೊಂಡು ರಪ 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 ರಪ್ ನೋಡಿದ್ಬಿಟ್ಟ. ಅವರೋ ಬಂದು ಬಿಡಿಸ್ಕೊಂಡ್ಲು, ಅವಳಿಗೂ ಒಂದ್ ಎರಡು ಏಟು ಹೊಡ್ದ. ಯಾಕ್ಲಾ ಹಿಂಗ್ ಹೊಡಿತಾ ಇದೀಯ ಅಂದ್ರೆ, ನನ್ನ ಭಾಗ ನನಗೆ ಕೊಟ್ಬಿಡು, ಒಬ್ಬನೇ ಮಗ ಇರೋನು, 8 ಎಕರೆ ನಾನು ಕೊಟ್ಬಿಡ್ಬೇಕು ಅಂದ. ಅವ್ರ ಅಪ್ಪ ಅಂದ, ನಿನ್ ಕೊಟ್ಟರು ಉಳಿಸಿ ಅಪ್ಪ. ಏನ್ ಮಾಡಿದ್ರು, ಸರಿ ಸೊಸೆ ಇದ್ರಿಗೆ ನನ್ನ ಕತ್ತು ನನ್ನ ತಲೆ ಮೇಲೆ ಕಪಾಲ್ ಕೊಡದ್ರಲ್ಲ ಅಂದ್ಬಿಟ್ಟು ಆ ಗಂಡ ಹೆಂಡತಿ ಒಂದೇ ಹಗ್ಗಕ್ಕೆ ನೇಣಾಕಂಡು ಸತ್ತೋಗ್ಬಿಟ್ರಂತೆ ನೋಡಿ. ತಿಥಿ ಮಾಡುವಾಗ ಸೊಸೆನೂ ಇಲ್ಲ ಮಗನೂ ಇಲ್ಲ, ಊರವರೆಲ್ಲ ಸೇರಿ ತಿಥಿ ಮಾಡಿದ್ರು. ತಿಥಿ ಮಾಡುವಾಗ ಆ ಮಗ ಬಂದ, ಸೊಸೆ ಬಂದ್ಲು. ಮನೆ ಒಳಗಡೆ ಪೂಜೆ ಮಾಡ್ತಾ ಇದ್ರು ಇಟ್ಟು, ಆ ಸೊಸೆ ಬಂದವಳೆ ಕಾಲ್ ಕಾಲಲ್ಲಿ ಒದ್ದಿ ಆ ಫೋಟೋ ಎಲ್ಲ ಆಚೆ ತಳ್ಬಿಟ್ಲು.
ಯಾಕಮ್ಮ, ಯಾಕೆ ಅವ್ರ ಮನೇಲಿ ಪೂಜೆ ಮಾಡ್ತಾ ಇದ್ದೀನಿ, ನಿನ್ಗೇನಮ್ಮ ಅಂದಾಗ ಅವಳ ಮಗ ಹೇಳ್ತಾವನೆ, ನಮ್ಮ ಅಪ್ಪ ಬಡ್ಡಿ ಇದ್ನ ನಮ್ಮ ಹೊಟ್ಟೆಯೊಳಗೆ ಮಡಗಬೇಡಿ, ಎತ್ಕೊ ಹೋಗಿ ಅವ್ನ ಫೋಟೋವ. ಯಾಕೆ ಅಂತ ಕೇಳಿದ್ರೆ ಆ 8 ಎಕರೆ ಜಮೀನು ದೇವಸ್ಥಾನದ ಟ್ರಸ್ಟ್ ಬರ್ದ್ಬಿಟ್ಟು ಸತ್ತೋಗಿದ್ರು ಪುಣ್ಯಾತ್ಮರವರು. ಮಗನ ಕೈಲಿ ಕೊಟ್ರೆ ಉಳಿಯೋದಿಲ್ಲ. ಯಾಕೆ ಅಂದ್ರೆ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳು ವರ್ಷಕ್ಕೊಂದ್ಸಾರ ನಾನು ಹೆಸರು ಹೇಳ್ಕೊ ಊಟ ಮಾಡ್ಕೊಂಡು ಹೋಗ್ಲಿ ಅಂತ. ಇದಲ್ವ ನಿಜವಾದ ಧರ್ಮ? ಮಕ್ಕಳನ್ನ ನಾವು ಈಗ ಸಂಸ್ಕಾರವಂತರಾಗಿ ಬೆಳೆಸ್ತಿಲ್ಲ ಅಂದ್ರೆ ಮುಂದೊಂದು ದಿನ ಅವರು ನಮ್ಮ ಅಂತ್ಯ ಸಂಸ್ಕಾರಕ್ಕೂ ಬರದೆ ಹೋಗ್ಬಿಡ್ತಾರೆ ಕಣ್ರವ್ವ. ಅದಕ್ಕೆ ಈಗಲೇ ಮಕ್ಕಳಿಗೆ ತಿದ್ದಿ ತೀಡಿ ಅವ್ರ ಮನಸ್ಸನ್ನ ಒಂದು ಒಳ್ಳೆ ಸುಸ್ಥಿತಿಗೆ ತರುವಂತ ಪ್ರಯತ್ನ ಮಾಡಬೇಕು. ಮಕ್ಕಳ ಕೈಗೆ ಮೊಬೈಲ್ ಕೊಡ್ಬೇಡಿ. ಕುಡ್ಕ ಬಂದ್ರೆ ಅವತ್ತು ಕಪಾಲ್ ಕೊಡದ ಆಚೆ ಮಲಗಿಸಿ. ಹೋದ್ರೆ ಹೋಯ್ತಾನೆ. ವಿಪರೀತ ಕುಡಿಯುವಂತ ಮಗ ಯಾವತ್ತು ಮನೆಗೆ ಒಳ್ಳೇದನ್ನು ತರೋದಿಲ್ಲ ಅವನು. ಹಾಗಾಗಿ ಸಂಸ್ಕಾರವಂತರಾಗಿ ಬಾಳೋಣ ಎಂಬುದಾಗಿ ಹೇಳ್ತಾ ಆ ತಂದೆ ತಾಯಿಗಳ ಪಾದಕ್ಕೆ ಶರಣ ಶರಣಾರ್ಥಿಯನ್ನು ಸಮರ್ಪಣೆ ಮಾಡೋಣ.